ಮಂತ್ರ ಜಪದಿಂದ ಸೀಮೆ ದಾಟಿದ ಯೋಗಿ ಸಿದ್ಧ ಶಕ್ತಿ.
ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಶ್ರೀ ಗುರುದೇವ ಬ್ರಹ್ಮಾನಂದ ಶಿವಯೋಗಿಗಳ ಒಂದೂರ ಐವತ್ತೊಂಬತ್ತನೇ ಜಯಂತಿ ಹಾಗೂ ಪರಮಪೂಜ್ಯ ಶ್ರೀ ಗುರುದೇವ ಸಿದ್ದೇಶ್ವರ ಮಹಾಸ್ವಾಮಿಗಳ ಎಂಬತ್ತೊಂದನೇ ಜಯಂತಿ ಮಹೋತ್ಸವ ಹಾಗೂ ಮೂರನೇ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳ ದ್ವಾದಶ ಪೀಠಾರೋಹಣ ಮಹೋತ್ಸವ ಮತ್ತು ಗುರುದೇವ ಮಂದಿರ ಕಳಸಾರೋಹಣ, ಗುರುಭವನ ಲೋಕಾರ್ಪಣೆ ಮತ್ತು ಗ್ರಂಥಗಳ ಲೋಕಾರ್ಪಣೆ ಹಾಗೂ ಮಕರ ಸಂಕ್ರಮಣ ಮಹೋತ್ಸವ. ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ರಬಕವಿ ನಗರದ ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮದಲ್ಲಿ ಇಂದು ಬುಧವಾರ ದಿವಸ ಮುಂಜಾನೆ ಅಜ್ಜನವರಿಗೆ ಗದ್ದಿಗೆ ಪೂಜೆ ಸಲ್ಲಿಸಿ ಹೂವಿನಿಂದ ಅಲಂಕರಿಸಿದ ದೇವಸ್ಥಾನ ಹಾಗೂ ಒಂಬತ್ತು ಗಂಟೆಗೆ ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮದ ಮೂವತ್ತ ನಾಲ್ಕು ಕಳಸಗಳುಳ್ಳ ಕಳಸಾರೋಹಣ ಕಾರ್ಯಕ್ರಮವನ್ನು ಪರಮ ಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳ ಅಮೃತ ಹಸ್ತದಿಂದ ಚಾಲನೆ ನೀಡಿದರು. ಸುಮಾರು ಇದು ನಲವತ್ತು ವರ್ಷಗಳ ಹಿಂದೆ ನಡೆದಂಥ ಕಳಸಾರೋಹಣ ಕಾರ್ಯಕ್ರಮ. ಈಗ ಮತ್ತೆ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ ಐದರಂದು ಮೂವತ್ತ ನಾಲ್ಕು ಕಳಸಗಳುಳ್ಳ ಗುರುದೇವ ಮಂದಿರ ಈಗ ಅಲಂಕರಿಸಿದೆ. ಎಲ್ಲ ಭಕ್ತರು ಆಗಮಿಸಿ ಕಾರ್ಯಕ್ರಮವನ್ನು ಭಕ್ತಿಪೂರ್ವಕ ಶಾಂತಿ ಸಮಾಧಾನದಿಂದ ಬಹಳ ವಿಜೃಂಭಣೆಯಿಂದ ಜರುಗಿತು ಪರಮಪೂಜ್ಯ ಶ್ರೀಗಳು ಹೇಳಿದರು. ನಂತರ ಭಕ್ತರು ಗುರುದೇವ ಮಂದಿರ ನೋಡಿ ಕಣ್ಣು ತುಂಬಿಕೊಂಡರು. ಮುಖ್ಯ ಅತಿಥಿಗಳಾದ ಆಗಮಿಸಿದ ಪರಮಪೂಜ್ಯ ಶ್ರೀ ಜಗದ್ಗುರು ಶ್ರೀ ಬಸ್ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಹಾಗೂ ಪರಮಪೂಜ್ಯ ಶ್ರೀ ಬಸವರಾಜ ಮಹಾಸ್ವಾಮಿಗಳು ಮತ್ತು ಪರಮಪೂಜ್ಯ ಶ್ರೀ ಶಿವಾನಂದ ಮಹಾಸ್ವಾಮಿಗಳು, ಪರಮಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಮತ್ತು ತೇರದಾಳ ಮತಕ್ಷೇತ್ರದ ಮುಖಂಡರು ಶ್ರೀ ಸಿದ್ದು ಕೊಣ್ಣೂರು, ಶ್ರೀ ಪ್ರಕಾಶ್ ದೇಸಾಯಿ, ಶ್ರೀ ನಾಡಗೌಡ ಪಾಟೀಲ್ ಧರ್ಮಸಭೆ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಸುವ ಮೂಲಕ ಕಾರ್ಯಕ್ರಮ ಪ್ರಾರಂಭಿಸಿದರು.
ಗುಲ್ಲಿಗನವರೆಲ್ಲರೂ ಬರ್ಬೇಕು ಸ್ಟೇಜ್ ಹತ್ರ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ.
ನಂತರ ಪೂಜ್ಯರಿಂದ ಆಶೀರ್ವಚನ ನೀಡಿದರು. ಆಗಮಿಸಿದ ಪರಮ ಪೂಜ್ಯರಿಗೆ ಗೌರವಪೂರ್ವಕ ಸನ್ಮಾನ ಮಾಡಿ ಮಾಡಿದ ಪರಮ ಪೂಜ್ಯ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳು ಸಾವಿರಾರು ತಾಯಂದಿರು, ಶರಣ ಭಕ್ತರು ಪೂಜ್ಯರ ಆಶೀರ್ವಚನ ಕೇಳಿ ಪುನೀತರಾದರು. ಈ ಕಾರ್ಯಕ್ರಮ ಸುಮಾರು ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರ ತನಕ ನಡೆಯುವ ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಅಜ್ಜನವರ ಆಶೀರ್ವಾದ ಪಡೆದುಕೊಳ್ಳಬೇಕೆಂದು ಕಮಿಟಿಯವರು ಹೇಳಿದರು. ನಂತರ ಪ್ರಸಾದ ವ್ಯವಸ್ಥೆ ಕೂಡ ಇರುತ್ತದೆ, ಸ್ವೀಕರಿಸಬೇಕಾಗಿ ವಿನಂತಿ. ವರದಿಗಾರರು ಸಂಗಪ್ಪ ಪಿಚ್ಚತಿರ್ಗಿ, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ಮಹೋತ್ಸವ ಹಾಗೂ ಸಿದ್ದೇಶ್ವರ ಮಹಾಸ್ವಾಮಿಗಳ ಎಂಬತ್ಮೂರನೇ ಜಯಂತಿ ಉತ್ಸವ ಹಾಗೂ ಮೂರನೇದಾಗಿ ಈಗಿನ ಪೀಠಾಧ್ಯಕ್ಷರಾದ ಪೂಜ್ಯ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿ ಪೀಠಾರೋಹಣ. ಇದಕ್ಕೆ ನಮ್ಮ.
ಒಳಗಿರುವ ಮೃಗಜಾತಿಗಳೆಲ್ಲವೂ ಹರಿದು ಹಂಚಿ ತಿನ್ನಬೇಕು. ಆ ಸಂದರ್ಭ ಒಂದು ನರಿ ಬಂತು. ನರಿ ಬಂದಾಗ ಮೊದಲು ಒಂದು ಕಾಲು ಕಳ್ಕೊಂಡಿದ್ದಾನ, ಒಂದು ಕಾಲಿನ ಮೇಲೆ ಬಿದ್ದಿದ್ದಾನ. ಯಾರು? ನಾಲ್ಕು ದುರ್ಯೋಧನ. ದುರ್ಯೋಧನ ಬಿದ್ದಾಗ ನರಿ ಅವನ ಕಾಲಿಗೆ, ಅವನ ಪಾದಕ್ಕೆ ಬಾಯಿ ಹಾಕಿ ಆ.